Hello guys, welcome to my YouTube channel. Guys, ನಾನು ಆ, ನಿನ್ನೆ ಒಂದು ಪೋಸ್ಟ್ ಹಾಕಿದ್ದೆ. ಎಲ್ಲಂದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಏನಂದರೆ ಪ್ರತಿಯೊಬ್ಬರಿಗೂ ಟೂ ಹಂಡ್ರೆಡ್ ರುಪೀಸ್ ಸಿಗುತ್ತೆ ಅಂತ. ಹೌದು ಗೈಸ್, ನಾನು ಹೇಳ್ತಾ ಇರೋದು ನಿಜ. ಯಾಕಂದರೆ ಪ್ರತಿಯೊಬ್ಬರು ಹುಡುಕ್ತಾ ಇರ್ತಾರೆ ಅಲ್ಲಿ ಇಲ್ಲಿ ಆನ್ಲೈನಲ್ಲಿ ಯಾವ ಥರ ಆನ್ಲೈನಲ್ಲಿ ಪಾರ್ಟ್ ಟೈಮ್ ಅಂದರೆ ಅಂದರೆ ಈಗ ಮೊಬೈಲ್ ರಿಚಾರ್ಜ್ಗೂ ಮತ್ತು ಏನಾದರೂ ಹೊರಗಡೆ ಬಟ್ಟೆ ಗಿಟ್ಟೆ ತೊಗೊಳೋದಕ್ಕೆ ತುಂಬ ಜನ ಒಂದು ಆ್ಯಪ್ನ ಹುಡುಕ್ತಾ ಇರ್ತಾರೆ. ಅದು ಇನ್ವೆಸ್ಟ್ಮೆಂಟ್ ಇರದೆ ಫ್ರೀಯಾಗಿ ಯಾವ ಥರ ಅರ್ನಿಂಗ್ ಮಾಡೋದಂತ ಹುಡುಕ್ತಾ ಇರ್ತೀರ. ಇವತ್ತು ನಾನು ನಿಮಗೆ ಒಂದು ಆ್ಯಪನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. One of the best app ಅಂತ ಅನ್ಬೋದು. ನಾನೇ ಈ ಒಂದು ಆ್ಯಪಿಂದ ಥರ್ಡ್ ಟೈಮ್ ಪೇಮೆಂಟ್ನ ತೊಗೊಂಡಿದ್ದೀನಿ. ಆ ಪೇಮೆಂಟ್ ಪ್ರೂಫ್ ಸಹ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ. ಸೊ ಈಗ ಆ ಆ್ಯಪ್ ಯಾವುದು, ಅದನ್ನು ಯಾವ ಥರ ಡೌನ್ಲೋಡ್ ಮಾಡೋದು, ಡೌನ್ಲೋಡ್ ಮಾಡಿ ಆ ಒಂದು ಆ್ಯಪಲ್ಲಿ ಯಾವ ಥರ ನಾವು ಟೂ ಹಂಡ್ರೆಡ್ ರುಪೀಸ್ನ ಪರ್ ಅಕೌಂಟ್ ಅಂದರೆ ಪರ್ ನಂಬರ್ಗೆ ಟೂ ಹಂಡ್ರೆಡ್ ರುಪೀಸ್ನ ಯಾವ ಥರ ನಾವು ತೊಗೊಳೋದು, ನಮ್ಮ ಅಕೌಂಟಿಗೆ ಬ್ಯಾಂಕ್ ಅಕೌಂಟಿಗೆ ತೊಗೊಳೋದಂತ ಪ್ರತಿಯೊಂದನ್ನು ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ಯಾರು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಸಿಂಪಲ್ ಆಗಿ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಡೈರೆಕ್ಟಾಗಿ ಟೆಲಿಗ್ರಾಮ್ಗೆ ಬರುತ್ತೆ. ಅಲ್ಲಿ ಒಂದು ಗ್ರೂಪ್ ಓಪನ್ ಆಗುತ್ತೆ. ಸೊ ಆ ಗ್ರೂಪ್ಗೆ ನೀವು ಜಾಯ್ನ್ ಆಗಿ, ಜಾಯ್ನ್ ಆದಮೇಲೆ ಅಲ್ಲೇ ಒಂದು ಕೊಟ್ಟಿರುತ್ತೆ. ಸೊ ಏನಂದರೆ ಕಾಸ್ಟೆಲ್ ಆ್ಯಪ್ ಡೌನ್ಲೋಡ್ ಲಿಂಕ್ ಅಂತ ಕೊಟ್ಟಿರುತ್ತೆ. ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕ್ನು ಕೆಳಗೆ ಇರುತ್ತೆ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ನಾನು ತೋರಿಸ್ತೀನಿ ಯಾ ಏನು ಹೇಗೆ ಮಾಡ್ಬೇಕಂತ. ಸ್ವಲ್ಪ ವೇಟ್ ಮಾಡಿ. ಓಕೆ, ಓಪನ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಮೀ ಅಂತ ಏನು ಆಪ್ಷನ್ ಇದೆ ನೋಡಿ ಲಾಸ್ಟಲ್ಲಿ ಸೈಡ್ಗಡೆ, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಓಕೆ, ಸ್ವಲ್ಪ ಇದು ನ್ಯೂ ವರ್ಷನ್ ಬಂದಿದೆ, ಅದಕ್ಕೆ ನಾನು ನ್ಯೂ ವರ್ಷನ್ ಕೇಳ್ತಾ ಇದೆ. ಓಕೆನಾ, ಈ ಥರ ಬರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ನೀವು ಸ್ಕ್ರೀನ್ ಮೇಲೆ ಡೈರೆಕ್ಟಾಗಿ ಕಾಣ್ತಾ ಇದೆ. ಏನಂದರೆ ಮೈ ಬ್ಯಾಲೆನ್ಸ್ ಟೂ ಹಂಡ್ರೆಡ್. ಅಂದರೆ ನಾನು ಈಗ ಈಗಾಗಲೇ ನನ್ನ ಓನ್ ಅಂದರೆ ನನ್ನ ಮೇನ್ ಅಕೌಂಟಲ್ಲಿ ತ್ರೀ ಟೈಮ್ಸ್ ಪೇಮೆಂಟ್ನ ತೊಗೊಂಡಿದ್ದೀನಿ. ಮತ್ತು ಇದು ನನ್ನ ಸೆಕೆಂಡ್ ಅಕೌಂಟ್, ಅಂದರೆ ನನಗೆ ಬ್ಯಾಂಕ್ ಅಕೌಂಟ್ ಸಿಗದೇ ಇರೋದ ಕಾರಣ ಇದನ್ನು ನಾನು ವಿತ್ಡ್ರಾಲ್ ಮಾಡಿಲ್ಲ. ಓಕೆನಾ, ಸ್ವಲ್ಪ ಬ್ಲರ್ನಲ್ಲಿ ಇರುತ್ತೆ. ಯಾಕಂದರೆ ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ನಾವು ಈ ಅರ್ನಿಂಗ್ ಆ್ಯಪ್ ಬಗ್ಗೆ ಆಗಲಿ ಮತ್ತು ಈ ಕೆಲವೊಂದಿಷ್ಟು ಸ್ಟ ಏನು ಸ್ಟ್ರೈಕ್ಗಳು ಬರ್ತಾ ಇರ್ತವೆ, ಅದಕ್ಕೆ ನಾನು ಸ್ವಲ್ಪ ಇದನ್ನು ಬ್ಲರ್ ಮಾಡಿರ್ತೀನಿ. ಸೊ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆನಾ, ಓಕೆ, ಇಲ್ಲಿ ಈ ಥರ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ರಿಜಿಸ್ಟರ್ ಮಾಡೋಕ್ಕೆ ಕೇಳುತ್ತೆ. ಅವಾಗ ನೀವು ನಿಮ್ಮ ವಾಟ್ಸಪ್ ನಂಬರ್ನ ಹಾಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಆ ಒಂದು ಒ ಟಿ ಪಿ ವಾಟ್ಸಪ್ಪಲ್ಲೇ ಬರುತ್ತೆ. ಓಕೆನಾ, ವಾಟ್ಸಪ್ಪಲ್ಲಿ ಬಂದ ಬಂದಿರೋ ಒ ಟಿ ಪಿನಲ್ಲಿ ಹಾಕಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಇಲ್ಲಿ ಹೋಮ್ ಮೇಲೆ ಟೈಪ್ ಮಾಡಿ. ಹೋಮ್ ಮೇಲೆ ಟ್ಯಾಪ್ ಮಾಡಿದ್ಮೇಲೆ ಸೇಮ್ ಇದೇ ಥರ ಇಂಟರ್ಫೇಸ್ ಬರುತ್ತೆ. ಅವಾಗ ಈ ಥರ ಇಲ್ಲಿ ಬನ್ನಿ, ಇಲ್ಲಿದೆ ನೋಡಿ ಬೈ ಇನ್ವೈಟಿಂಗ್ ನ್ಯೂ ಫ್ರೆಂಡ್ಸ್ ಅಂತ ಏನಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ವೇಟ್ ಮಾಡಿ, ಲೋಡಿಂಗ್ ಆಗುತ್ತೆ.
ಓಕೆ, ಲೋಡಿಂಗ್ ಆಗ್ತಾಯಿದೆ. ಹಾಂ, ಓಕೆ, ಲೋಡಿಂಗ್ ಆದಮೇಲೆ ಈಗಾಗಲೇ ನಾನು ಟೂ ಹಂಡ್ರೆಡ್ ಮಾಡಿದ್ದೀನಿ. ಅಂದರೆ ಟೂ ಹಂಡ್ರೆಡ್ ಮಾಡಿದ್ದಕ್ಕೆ ಅವರೇ ಹೇಳ್ತಾ ಇದ್ದಾರೆ ವಿತ್ಡ್ರಾಲ್ ಮಾಡಿ ಅಂತೇಳಿ. ಸೊ ನನಗೆ ಈಗ ವಿತ್ಡ್ರಾಲ್ ಮಾಡೋಕ್ಕೆ ಬ್ಯಾಂಕ್ ಅಕೌಂಟ್ ಇಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ, ನೀವು ನಿಮಗೆ ಈ ಥರ ಬರಲ್ಲ. ನಿಮಗೆ ಸ್ಟಾರ್ಟಿಂಗಲ್ಲಿ ನ್ಯೂ ಯೂಸರ್ ಆಗಿ ನೀವು ಜಾಯ್ನ್ ಆಗಿರ್ತಾರಲ್ಲ, ನಿಮಗೆ ಒನ್ನೂರ ತೊಂಬತ್ತು ರೂಪಾಯಿ ಫ್ರೀಯಾಗಿ ಕೊಟ್ಟಿರ್ತಾರೆ. ಸೊ ನೀವು ಏನು ಮಾಡ್ಬೇಕಂದ್ರೆ ಸಿಂಪಲಾಗಿ ಹತ್ತೇ ಜನಕ್ಕೆ ಇನ್ವೈಟ್ ಮಾಡ್ಬೇಕಾಗತ್ತೆ. ಯಾವ ಥರ ಅಂತ ಹೇಳ್ತೀನಿ ನೋಡಿ. ಸ್ವಲ್ಪ ವೇಟ್ ಮಾಡಿ, ಲೋಡಿಂಗ್ ಆಗ್ತಾಯಿದೆ. ಸೊ ಇದು ಬರ್ತಾನೆ ಇಲ್ಲ. ಸೊ ಇಲ್ಲೇ ಹೇಳ್ತೀನಿ ನೋಡಿ, ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಇನ್ವೈಟಿಂಗ್ ನಿಮಗೆ ತೋರಿಸುತ್ತಾ ಇದೆ, ಇನ್ವೈಟ್ your friend ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಲಿಂಕನ್ನು ಹತ್ತು ಜನಕ್ಕೆ ಹತ್ತು ಜನ ಫ್ರೆಂಡ್ಸ್ಗೆ ರೆಫರ್ ಮಾಡಿದರೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆ ಟೂ ಹಂಡ್ರೆಡ್ ರುಪೀಸನ್ನು ಇನ್ಸ್ಟೆಂಟ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾಲ್ ಮಾಡ್ಬೋದು. ಸೊ ನಾನು ಇವಾಗ ನೀವು ಅಂತಿರ್ಬೋದು, ಬ್ರೋ ಈ ಒಂದು ಆ್ಯಪ್ನ ಯಾರೆಲ್ಲ ಡೌನ್ಲೋಡ್ ಮಾಡ್ತಾರೆ ಹೇಗೆ ಅಂತ ನೀವು ಕೇಳ್ತಿರ್ಬೋದು. ಸೊ ಅದಕ್ಕೊಂದು ಫುಲ್ ಟ್ರಿಕ್ಸ್ ಇದೆ. ಏನಂದರೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಸೊ ನನ್ನ ಹತ್ರ ಒಂದು ಮೂವಿ ಡೌನ್ಲೋಡ್ ಆ್ಯಪ್ ಇದೆ, ಅದನ್ನು ಬಿಟ್ಕೊಳ್ಳಿ. ನೀವು ಅರ್ನಿಂಗ್ ಮಾತ್ರ ಹೇಳಕ್ಕೆ ಹೋಗಬೇಡಿ. ಅಂದರೆ ಯಾರೋ ಕೆಲವೊಬ್ಬರು ಅರ್ನಿಂಗ್ ಅಂದಮೇಲೆ ಸ್ವಲ್ಪ ಭಯ ಬರ್ತಾರೆ, ನನ್ನ ಅಕೌಂಟ್ ನನ್ನ ಅಕೌಂಟ್ ಎಲ್ಲ ಬ್ಯಾಲೆನ್ಸ್ ಖಾಲಿ ಆಗುತ್ತೆ ಹಾಗೆ ಹೀಗೆ ಅಂತೇಳಿ. ಸೊ ಯಾರೂ ನೀವು ಭಯ ಪಡಬೇಕಾಗಿಲ್ಲ, ನಾ ಹೇಳೋದಷ್ಟೇ ಮಾಡಿ. ಏನಂದರೆ ನಿಮ್ಮ ಫ್ರೆಂಡ್ಸ್ ಲಿಂಕ್ನ ಸೆಂಡ್ ಮಾಡಿ ಸೆಂಡ್ ಮಾಡಿ ಈ ಒಂದು ಆ್ಯಪಲ್ಲಿ ಏನು ಬರ್ತಂದರೆ ಮೂವಿಗಳು ಸಿಗ್ತವೆ, ಫುಲ್ ಎಚ್ ಡಿ ಸಿಗ್ತಾವೆ ಅಂತ ಹೇಳಿ ಹೇಳಿ ನಾನು ಏನು ಹೇಳಿದ್ನಲ್ಲ, ಇದು ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ನಿಮ್ಮ ವಾಟ್ಸಪ್ ನಂಬರ್ನ ಹಾಕಿ, ಮತ್ತು ಒ ಟಿ ಪಿ ವಾಟ್ಸಪ್ಪಲ್ಲಿ ಬರುತ್ತೆ, ಆ ಆ ಒ ಟಿ ಪಿನ ಎಂಟರ್ ಮಾಡಿದ್ರೆ ರಿಜಿಸ್ಟರ್ ಆಗುತ್ತೆ ಅಂತ ಏನು ಹೇಳಿದ್ನಲ್ಲ, ಸೇಮ್ ಅದೇ ಪ್ರೊಸೆಸ್ನ ನಿಮ್ಮ ಫ್ರೆಂಡ್ಸ್ ಫೋನಲ್ಲಿ ನೀವು ಮಾಡಿಸಿ. ಮಾಡಿಸಿದ ಮೇಲೆ ಮತ್ತೆ ಹತ್ತೇ ಜನಕ್ಕೆ ಮಾಡಿಸಿ, ಹತ್ತು ಜನಕ್ಕೆ ಮಾಡಿಸಿದ ಮೇಲೆ ನಿಮಗೆ ಪ್ರತಿ ಒಂದು ರೆಫರ್ಗೆ ಒಂದು ರೂಪಾಯಿ ಅಂತ ಕೌಂಟಾಗಿ ಹತ್ತು ರೆಫರ್ಗೆ ಹತ್ತು ರೂಪಾಯಿ ಅಂತ ಬರುತ್ತೆ. ಮೊದಲಿದ್ದ ಒಂದೂರ ತೊಂಬತ್ತು ರೂಪಾಯಿ ಪ್ಲಸ್ ಇದು ಹತ್ತು ರೂಪಾಯಿ, ಟೋಟಲ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅವಾಗ ನಿಮ್ಮ ಇನ್ಸ್ಟೆಂಟ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾಲ್ ಮಾಡ್ಬೋದು. ಸೊ ನಾನು ಇವಾಗ ಬ್ಯಾಂಕ್ ಅಕೌಂಟ್ಗೆ ಯಾವ ಥರ ವಿತ್ಡ್ರಾಲ್ ಮಾಡ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಸೊ ಸ್ಕ್ರೀನ್ ರೆಕಾರ್ಡ್ ಆಫ್ ಆಗಿದೆ, ಆನ್ ಮಾಡ್ಕೊತೀನಿ. ಓಕೆ, ನೀವು ಏನಾದರೂ ಟೆನ್ ರೆಫರ್ಸ್ ಕಂಪ್ಲೀಟ್ ಮಾಡಿದ ಮೇಲೆ ನಿಮಗೂ ಸೇಮ್ ಇದೇ ಥರ ಇಂಟರ್ಫೇಸ್ ಬರುತ್ತೆ. ಲೈವಲ್ಲಿ ತೋರಿಸ್ತಾ ಇದ್ದೀನಿ, ಯಾವುದೇ ಥರ ಫೇಕ್ ಇಲ್ಲ. ಸೊ ಲ ಇದೇ ಥರ ಇಂಟರ್ಫೇಸ್ ಬರುತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಸಿಂಪಲಾಗಿ ವಿತ್ಡ್ರಾಲ್ ಆಗ್ತಿದೆಯಲ್ಲ, ವಿತ್ಡ್ರಾಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಏನಂದರೆ ಮೇಲ್ಗಡೆ ಇದೆ ವಿತ್ಡ್ರಾಲ್ ಅಮೌಂಟ್, ಅಂದರೆ ಫಿಕ್ಸ್ ಟೂ ಹಂಡ್ರೆಡ್ ರುಪೀಸ್ನ ವಿತ್ಡ್ರಾಲ್ ಆಗಬೇಕು, ಒಂದು ರೂಪಾಯಿ ಹೆಚ್ಚು ಕಮ್ಮಿ ಹಾಕಕ್ಕೆ ಹೋಗಬೇಡಿ. ಹಾಗೆ ಬ್ಯಾಂಕ್ ನೇಮ್ ಅಂದರೆ ನಿಮ್ಮದು ಯಾವ ಬ್ಯಾಂಕ್ ಇದೆ ಆ ಬ್ಯಾಂಕ್ ನೇಮನ್ನು ಹಾಕೊಳ್ಳಿ. ಆದಮೇಲೆ ಇಲ್ಲಿ ಅಕೌಂಟ್ ನಂಬರ್ ಅಂತಿದೆ, ನಿಮ್ಮ ಒಂದು ಅಕೌಂಟ್ ನಂಬರ್ನ ಹಾಕೊಳ್ಳಿ, ಬ್ಯಾಂಕ್ ಅಕೌಂಟ್ ನಂಬರ್. ಅದಾದಮೇಲೆ ಅಕೌಂಟ್ ಹೋಲ್ಡರ್ ನೇಮ್ ಅಂತಿದೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಯಾವ ಥರ ಹೆಸರಿದೆ ಅಲ್ಲ, same to same spelling mistake ಮಾಡದೆ ಅದೇ ಥರ ಹಾಕೊಳ್ಳಿ. ಓಕೆನಾ? ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್, ಅಂದರೆ ಈ ಒಂದು ಆ್ಯಪನ್ನು ಯಾವ ಒಂದು ಮೊಬೈಲಿಂದ ಮಾಡಿರ್ತಾರಲ್ಲ ಅದೇ ಮೊಬೈಲಿಂದ ಈ ಒಂದು ಇಲ್ಲಿ ಒಂದು ನಂಬರ್ನ ಹಾಕಿ. ಓಕೆನಾ? ಆಮೇಲೆ ಇಮೇಲ್ ಅಂದರೆ ನಿಮ್ಮ ಮೊಬೈಲಲ್ಲಿರೋ ಒಂದು ಇಮೇಲ್ನ ಹಾಕಿ. ಹಾಕಿದಾದ್ಮೇಲೆ I P C code ಅಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಯಾವುದು ನಿಮ್ಮ ಪಾಸ್ಬುಕ್ಕಲ್ಲಿ ಯಾವ ಒಂದು I F S C code ಇರುತ್ತಲ್ಲ, ಅದೇ ಒಂದು I F S C ಕೋಡ್ನ ಇಲ್ಲಿ ಹಾಕಿ ಹಾಕಿ ಸಬ್ಮಿಟ್ ಅಂತ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ಮೇಲೆ ಅವರು ಹೇಳ್ತಾರೆ ಒಂದರಿಂದ ಸೆವೆನ್ ಡೇಸ್ ಒಳಗೆ ನಿಮ್ಮ ಅಮೌಂಟ್ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಏಳು ದಿನ ಆಗುತ್ತೆ ಅವ್ರು ಹೇಳ್ತಾರೆ. ಆದರೆ ಏಳು ದಿನ ಆಗಲ್ಲ, ಜಸ್ಟ್ ನೀವು ಇವತ್ತು ಹಾಕಿದಂದ್ರೆ ನಾಳೆ ಮರುದಿನ ನಿಮಗೆ ನಿಮ್ಮ ಅಮೌಂಟ್ ಬ್ಯಾಂಕ್ ಅಕೌಂಟ್ಗೆ ಬಂದಿರುತ್ತೆ. ಮತ್ತು ಯಾವುದೇ ಥರ ಮೆಸೇಜ್ ಬರಲ್ಲ. ಕೆಲವೊಂದು ಸಾರಿ ಮೆಸೇಜ್ ಬರುತ್ತೆ, ಇನ್ನೊಂದು ಕೆಲವೊಂದು ಸಾರಿ ಮೆಸೇಜ್ ಬರಲ್ಲ. ಸೊ ನನಗೆ ಒಂದು ಸಾರಿ ಮೆಸೇಜ್ ಬಂದಿದೆ, ನಾನು ಥರ್ಡ್ ಟೈಮ್ ಪೇಮೆಂಟ್ ತೊಗೊಂಡಿದ್ದೀನಿ. ಒಂದು ಸಾರಿ ಮೆಸೇಜ್ ಬಂದಿದೆ, ಆದರೆ ಎರಡು ಎರಡು ಸಾರಿ ಮೆಸೇಜ್ ಬಂದಿಲ್ಲ. ಜಸ್ಟ್ ನೀವು ಹೋಗಿ ನಿಮ್ಮ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಬಂದು ಆ್ಯಡ್ ಆಗಿರುತ್ತೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾವುದೇ ಥರ ಫೇಕ್ ಇಲ್ಲ, ರಿಯಲ್ ಆಗಿ ಹೇಳ್ತಾ ಇದ್ದೀನಿ, ಬೇಕಾದ್ರೆ ನೋಡ್ಬೋದು. ಇವಾಗ ವಿತ್ಡ್ರಾಲ್ ಮಾಡೋಕ್ಕೆ ನನಗೆ ಒಂದು ಬ್ಯಾಂಕ್ ಅಕೌಂಟ್ ಇಲ್ಲ, ನಂದು ಒಂದೇ ಬ್ಯಾಂಕ್ ಅಕೌಂಟ್ ಇರೋದ್ರಿಂದ ನನ್ನ ಮೇನ್ ಅಕೌಂಟಲ್ಲಿ ಥರ್ಡ್ ಟೈಮ್ ನಾನು ಪೇಮೆಂಟ್ ತೊಗೊಂಡಿದ್ದೀನಿ. ಓಕೆ, ನೀವು ವಿತ್ಡ್ರಾಲ್ ಮಾಡ್ಬೋದು, ಲೈವ್ ಪ್ರೂಫಲ್ಲಿ ಹೇಳ್ತಾ ಇದ್ದೀನಿ. ಸೊ ನೀವು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವರು ನಿಮ್ಮ ಇದನ್ನು ಅನ್ಲಿಮಿಟೆಡ್ ಆಗಿ ಯಾವ ಥರ ತೊಗೋಬೇಕಂದ್ರೆ ಸೇಮ್ ಇದೇ ಪ್ರೊಸೆಸ್ ಪ್ರೊಸೆಸನ್ನು ನಿಮ್ಮ ಮನೆಯಲ್ಲಿ ಫ್ಯಾಮಿಲಿ ಆಗಲಿ, ನಿಮ್ಮ ಬ್ರದರ್ ಬ್ರದರ್ ಫೋನಲ್ಲಿ ಆಗಲಿ ಮಾಡಿ, ಇದೇ ಥರ ಮಾಡಿ ನೀವು ಅನ್ಲಿಮಿಟೆಡ್ ಆಗಿ ಮಾಡ್ಬೋದು. ಸೊ ಗೈಸ್, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.